ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಕ್ಷರದಾಸೋಹ ಅಡುಗೆ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ತರಬೇತಿ ಕಾರ್ಯಕ್ರಮವನ್ನು ಬಿಆರ್ಸಿ ನಂಜುಂಡಯ್ಯ ಅವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಂತರ ಅಕ್ಷರದಾಸೋಹ ಶಿಕ್ಷಣ ಅಧಿಕಾರಿಯಾದ ರೇವಣ್ಣರವರು ಮಾತನಾಡಿ, ಸಿಬ್ಬಂದಿಗಳು ಸ್ವಚ್ಛತೆ ಹಾಗೂ ಮಕ್ಕಳ ಸುರಕ್ಷತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಎಂದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ರೇಚಣ್ಣ, ಅಕ್ಷರದಾಸೋಹ ನೌಕರರ ಸಂಘದ ಅಧ್ಯಕ್ಷರಾದ ರಾಜಮ್ಮ, ಆರೋಗ್ಯ ಇಲಾಖೆಯ ಸೋಮಣ್ಣ, ಸಂಪಿಗಯ್ಯ, ಸಂಪನ್ಮೂಲ ವ್ಯಕ್ತಿ ಸತೀಶ್, ನಂದಕುಮಾರ್, ಹೇಮಂತ್, ಕೆಂಪರಾಜು ಹಾಗೂ ಅಡಿಗೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ:ಮಣಿಕಂಠ ನಾಯಕ್, ಚಾಮರಾಜನಗರ.
ಚಕ್ಕೆನ ಕೊಡಬಾರದು ಅಂತ, ಆಯ್ತಾ? ಅದಕ್ಕೆ ಬಾಳೆಹಣ್ಣು ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ, ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ. ಎಲ್ಲ ಮಕ್ಕಳು ಮೊಟ್ಟೆಯನ್ನ ಸೇವಿಸಲಿಕ್ಕೆ ಸ್ವಲ್ಪ ನೀವೇನ್ ಮಾಡ್ಬೇಕು? ಪ್ರೋತ್ಸಾಹ ಕೊಡ್ಬೇಕು, ಒತ್ತಡ ತರಬಾರ್ದು ಮೊಟ್ಟೆನೇ ತಿನ್ನು ಅಂತ, ಆಯ್ತಾ? ಮೊಟ್ಟೆ ಆರೋಗ್ಯಕ್ಕೆ ಒಳ್ಳೇದು, ಮೊಟ್ಟೆ ತಿಂದ್ರಪ್ಪ ಅಂತ ಮನವಿ ಮಾಡ್ಬೇಕು. ಆಗಲ್ಲ ಅಂತಕ್ಕಂಥವ್ರಿಗೆ ಒತ್ತಾಯನ ಮಾಡಬಾರದು. ಹೇಳ್ಬೇಕು ಏನಂತ, ಮೊಟ್ಟೆ ಮಾಂಸಾಹಾರ ಅಲ್ಲ, ಅದು ಕೂಡ ಸಸ್ಯಾಹಾರ, ಎಲ್ಲರೂ ಮೊಟ್ಟೆಯನ್ನ ತಿನ್ಬಹುದು. ನಿಮ್ಮ ಅಪ್ಪ ಅಮ್ಮನ ಒಪ್ಪಿಗೆಯನ್ನ ಕೇಳಿ ಮೊಟ್ಟೆ ತಿನ್ನು ಅಂದ್ರೆ ನೀವು ಮೊಟ್ಟೆನ ತಿನ್ಬಹುದು, ಅದರಲ್ಲಿ ಏನು ತೊಂದರೆ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನ ಕೊಟ್ರೆ ಮಕ್ಕಳು ಹೆಚ್ಚೆಚ್ಚು ಮೊಟ್ಟೆಯನ್ನ ತಿನ್ನುವಂತ ಕೆಲಸ ಆಗುತ್ತೆ, ಆಯ್ತಾ? ಮೊಟ್ಟೆಯನ್ನ ನೀಟಾಗಿ ಬೇಯಿಸ್ಬೇಕು. ಕೆಲವು ಮೊಟ್ಟೆಗಳು ಒಡೆದೋಗುತ್ತೆ ಅಲ್ವಾ? ಮೊಟ್ಟೆಗಳು ಒಡೆಯದ ಹಾಗೆ ಏನಾಗ್ಬೋದು ಅಂತ ಹೇಳ್ತಾರೆ? ಈರುಳ್ಳಿ ಸಿಪ್ಪೆನ ಹಾಕಿದ್ರೆ ಮೊಟ್ಟೆಗಳು ಒಡೆಯಲ್ಲ. ಮತ್ತೆ ಉಪ್ಪು ಹಾಕ್ತಾರೆ, ಈರುಳ್ಳಿ ಸಿಪ್ಪೆ ಹಾಕ್ತಾರೆ, ಕೆಲವರು ಸ್ವಲ್ಪ ಅರಿಶಿಣನೂ ಹಾಕ್ತಾರೆ ಅಲ್ವಾ? ಅರಿಶಿಣ ಹಾಕ್ತಾರೆ. ಈ ಮೂರನ್ನು ಹಾಕಿ ಮೊಟ್ಟೆನ ಬೇಯಿಸಿದ್ರೆ ಮೊಟ್ಟೆಗಳು ಒಡೆಯಲ್ಲ ಅಂತ ಅಲ್ವಾ? ಹೌದು, ಮೊಟ್ಟೆನ ಬೇಯಿಸ್ಕೊಡ್ತೀರಿ, ಏನ್ ಸಮಸ್ಯೆ ಇಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನ ಬಂದ ನಂತರ ಶಾಲೆಗಳಲ್ಲೇ ಸಂಪೂರ್ಣವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಈಗಲೂ ಬಹುತೇಕ ಆಯಾ ಶಾಲೆಗಳಲ್ಲೇ ಮೊಟ್ಟೆನ ಬೇಯಿಸ್ತಾ ಇದ್ದಾರಲ್ವಾ? ಎಲ್ಲ ಶಾಲೆಗಳಲ್ಲೇ ಮಾಡ್ತಾ ಇರೋದು ಅಲ್ವಾ? 20 ನಿಮಿಷದ ಮೇಲ್ಪಟ್ಟು ಬೇಯಿಸ್ಬೇಕು ಮೊಟ್ಟೆಯನ್ನ, 20 ನಿಮಿಷಕ್ಕೂ ಹೆಚ್ಚು ಬೇಯಿಸ್ಬೇಕು. ಈಗ ಕೋಳಿ ಜ್ವರ, ಅಕ್ಕಿ ಜ್ವರ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಮೊಟ್ಟೆಯನ್ನು ಇನ್ನೂ 5 ನಿಮಿಷ ಹೆಚ್ಚು ಜಾಸ್ತಿ ಬೇಯಿಸಿದ್ರು ಒಳ್ಳೆಯದು.
ಆಯ್ತಾ? ಯಾಕೆಂದ್ರೆ ಹಕ್ಕಿ ಜ್ವರ ಮೊಟ್ಟೆಯಿಂದ ಬರ ಅದು ಆವಿಯಲ್ಲಿ ಏನಾಗುತ್ತೆ, ಇಲ್ಲವಾಗುತ್ತೆ, ರೋಗಾಣು ಸತ್ತು ಹೋಗುತ್ತೆ ಅಂತಕ್ಕಂಥ ಅಂಶ. ಹಾಗಾಗಿ ಒಂದು 5 ನಿಮಿಷ ಹೆಚ್ಚು ಮಾಮೂಲಿ ಬೇಯಿಸುವ ಅವಧಿಗಿಂತ 5 ನಿಮಿಷಗಳು ಹೆಚ್ಚಾಗಿ ಮೊಟ್ಟೆಯನ್ನ ಬೇಯಿಸಿ. ಆಯ್ತಾ? ಮೊಟ್ಟೆ ಬೇಯಿಸಿದ ನಂತರ ಮೊಟ್ಟೆ ಸುಲಿಲಿಕ್ಕೂ ವಿಧಾನಗಳಿದೆ.
ತಾಲೂಕು ಪಂಚಾಯಿತಿ ಒಂದು ಸಭಾಂಗಣದಲ್ಲಿ ಯಳಂದೂರು ತಾಲೂಕಿನ ಎಲ್ಲ ಮುಖ್ಯ ಅಡುಗೆ ಸಿಬ್ಬಂದಿಗಳು, ಸಹಾಯಕ ಸಿಬ್ಬಂದಿಗಳು ಇವರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ನಮ್ಮಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾ ಅಕ್ಷರ ದಾಸೋಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ರೇವಣ್ಣ ಸರ್ ಅವರೇ ಹಾಗೂ ಸಹಾಯಕ ನಿರ್ದೇಶಕರಾದಂತಹ ಸ್ನೇಹಿತರಾದಂತಹ ಶ್ರೀನಿವಾಸ್ ಸರ್ ಅವರೇ ಹಾಗೂ ಈ ಒಂದು ಮುಖ್ಯ ಸಹಾಯಕ ಮತ್ತು ಮುಖ್ಯ ಅಡಿಗೆ ಸಿಬ್ಬಂದಿಯ ಒಂದು ಮುಖ್ಯಸ್ಥರಾದಂತಹ ಅಧ್ಯಕ್ಷರಾದಂತಹ ಸುಂದರಮ್ಮ ಅವರೇ ಹಾಗೂ ನನ್ನ ಸ್ನೇಹಿತರಾದಂತಹ ರೇಚಣ್ಣ ಸರ್ ಅವರೇ, ಸತೀಶ್ ಸರ್ ಅವರೇ, ಪ್ರತಿ ವರ್ಷದಂತೆ ನಾವು ಎಲ್ಲ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಾವು ನಮ್ಮದೇ ಆದ ಒಂದು ಪ್ಲಾನ್ ಅಲ್ಲಿ ಇಟ್ಕೊಳ್ತೀವಿ. ಆ ಪ್ಲಾನ್ ಇಟ್ಕೊಂಡಾಗ ನಮ್ಮ ಏನು ಅನ್ಕೊಂಡಿರ್ತೀವಿ ಆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಸೊಗಸಾಗಿ ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಯೋಜನಾಬದ್ಧ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ನಿಮ್ಮೆಲ್ಲರನ್ನೂ ಕೂಡ ಈ ಒಂದು ಕಾರ್ಯಾಗಾರದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದೀರಿ. ನನಗಂತೂ ಖುಷಿ ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ ನಿಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳು ಮತ್ತು ನಿಮ್ಮ ನಡೆನುಡಿಗಳು, ನೀವು ಶಾಲೆಯಲ್ಲಿ ಹೇಗೆ ಇರಬೇಕು ಎನ್ನುವ ವಿಚಾರಗಳನ್ನು ನಮ್ಮ ಸಂಪನ್ಮೂಲ ಶಿಕ್ಷಕರಾಗಲಿ ಅಥವಾ ಸಂಪನ್ಮೂಲ ವ್ಯಕ್ತಿಗಳಾಗಲಿ ಆಮೇಲೆ ತಿಳಿಸ್ಕೊಡ್ತಾರೆ. ಇಲ್ಲಿ ತಾವುಗಳು ಮಾಡಬೇಕಾದಂತಹ ಕೆಲಸ ಈಗ ತಾನೇ ನಮ್ಮ ಸರ್ ಹೇಳಿದ್ರು. ಈಗ ಶಾಲೆಗಳಲ್ಲಿ ಮೊಟ್ಟೆ ಬೇಯಿಸಲಿಕ್ಕೆ ಆಗಿರಬಹುದು ಅಥವಾ ಇನ್ನಿತರ ಪರಿಕರಗಳನ್ನ ಕೊಂಡುಕೊಳ್ಳಿಕ್ಕೆ ಆಗಿರಬಹುದು. ನಾವು ಸರ್ರು ಮತ್ತೆ ನಮ್ಮ JDP sir ಅವರು, DDP sir ಅವರು ಎಲ್ಲರೂ ಒಂದು ಜಿಲ್ಲಾ ಮಟ್ಟದ ಒಂದು ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡಿದ್ವು. ಅದರಲ್ಲಿ ವಿವಿಧ ಎಲ್ಲ ತಾಲೂಕುಗಳಿಂದಲೂ ಕೂಡ ತಮ್ಮದೇ ಆದ ಒಂದು ವಿಚಾರಗಳನ್ನು ಮಂಡನೆಯನ್ನು ಮಾಡಲಿಕ್ಕೆ ಅವಕಾಶ ದೊರೀತು. ಅದರಲ್ಲಿ ನಾನು ಕೂಡ ನನ್ನ ತಾಲೂಕಿನ ಒಂದು ವಿಚಾರಗಳ ಬಗ್ಗೆ ನಾನು ರೇವಣ್ಣ ಸರ್ ಅವರು ಕೂಡ ಇದ್ರು, ಅಲ್ಲಿ ನಾನು ಪ್ರೆಸೆಂಟನ್ನು ಮಾಡಿದೆ. ಬೇರೆ ತಾಲೂಕುಗಳಲ್ಲಿ ಅಲ್ಲೇ ಕೂಡ ಬಿಸಿ ಊಟವನ್ನು ತಯಾರು ಮಾಡ್ತಕ್ಕಂಥ ಕೆಲಸಗಳಾಗ್ತಾ ಇದೆ ಸರ್. ಆದರೆ ನಮ್ಮ ಒಂದು ಯಳಂದೂರು ತಾಲೂಕಿನಲ್ಲಿ ಬಿಸಿ ಊಟವನ್ನ ನಮ್ಮ ಕೇಂದ್ರೀಯ JSS ಸಂಸ್ಥೆಯಿಂದ ಒದಗಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಮೊಟ್ಟೆ ಬೇಯಿಸಲಿಕ್ಕೆ ಇನ್ನಿತರ ಪರಿಕರಗಳನ್ನ ಕೊಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಅನುದಾನ ಬೇಕಾಗಿದೆ. ಪ್ರತಿ ಶಾಲೆಗೆ ಮೊಟ್ಟೆ ಬೇಯಿಸಲಿಕ್ಕೆ ಪಾತ್ರೆ ಪರಿಕರಗಳು, ಸ್ಟವ್, ಮತ್ತೆ ಸಿಲಿಂಡ್ರು, ಮತ್ತೆ ಹೀಗೆ ತಾನೇ ಹೇಳಿದ್ರೆ ಏಪ್ರಾನ್ಗಳನ್ನ ಕೊಂಡುಕೊಳ್ಳಿಕ್ಕೆ, ಇಂಥವುಗಳಿಗೆ ಅನುದಾನದ ಕೊರತೆ ಇದೆ. ಹಾಗಾಗಿ ಅನುದಾನವನ್ನು ನಮ್ಮ ತಾಲೂಕಿಗೆ ಒದಗಿಸ್ಕೊಟ್ಟದೇ ಆದ್ರೆ ನಾವು ಕೂಡ ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಅದು ರೇವಣ್ಣ ಸರ್ ಅವ್ರ ಗಮನಕ್ಕೂ ಹೋಯ್ತು. JDP sir ಅವರು ಕೂಡ ಒಪ್ಕೊಂಡ್ರು, ಹೌದು ಅದನ್ನ ನೀವು ಪತ್ರವನ್ನ ಬರೆಯಿರಿ, ಅದಕ್ಕೆ ಬಂದಂತಹ ಅನುದಾನಗಳನ್ನ ಕೊಡಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಸ್ನೇಹಿತರು ರೇವಣ್ಣ ಸರ್ ಅವರು ಪತ್ರವನ್ನ ಬರೆದಿದ್ದಾರೆ, ಎಷ್ಟು ಅಮೌಂಟ್ ಬೇಕು ಅಂತ ಕೇಳಿದ್ದಾರೆ. ಹಾಗಾಗಿ ಪತ್ರವನ್ನ ಬರೆದು ಮಾಡಿರ್ತಕ್ಕಂಥ ನಮ್ಮ ರೇವಣ್ಣ ಸರ್ ಅವರಿಗೆ ನಿಮ್ಮೆಲ್ಲರ ಅಭಿಮಾನದ ಚಪ್ಪಾಳೆಯನ್ನು ಅವರಿಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಇನ್ನು ಜೊತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.